ಮನ್ಯಾಗ ಇದು ಜರ್ಮನ್ ಮುಕ್ತ ಅಡಿಗೆ ಮನೆ, ಇವತ್ತು ಪ್ಲಾಸ್ಟಿಕ್ ಮುಕ್ತ ಅಡಿಗೆ ಮನೆ, ಕುಕ್ಕರ್ ಮುಕ್ತ ಅಡಿಗೆ ಮನೆ ಮಾಡಿವ್ ನಾವು. ಆ, ಇವತ್ತು ಸ್ವದೇಶಿ ನೇತಾ ರಾಜು ದೀಕ್ಷಿತ್ ಹೇಳದಂತೆ ನಮ್ಮ ಜೀವನ ಶೈಲಿ ಎಲ್ಲಾನು ಚೇಂಜ್ ಮಾಡ್ಕೊಂಡು ಇವತ್ತು ಮಣ್ಣಿನ ಪಾತ್ರೆದಲ್ಲೇನೆ ನಾವು ಅಡಿಗೆ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಮತ್ತ ಇಲ್ಲಿ ಸೆಗಣಿನಲ್ಲಿ ಸಾರಿಸಿದ್ರಲ್ಲೇ ಕೂತು ನಾವು ಇಲ್ಲಿ ಅಡಿಗೆ ಮಾಡ್ತೀವಿ.
ಹಾ ರೀ.
ಮತ್ತ ಇಲ್ಲಿ ಯಾವ
ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡುಬು. ಇವತ್ತು ನಾವು ವಿಜಯಪುರ ಜಿಲ್ಲೆಯ ಆಲ್ಮೇಲ್ದಲ್ಲಿ ಇದ್ದೀವಿ. ಇಲ್ಲಿ ವಿಶೇಷವಾದಂಥ ನಾರಾಯಣ್ಕರ್ ಫಾರ್ಮ್ ಹೌಸ್ಗೆ ಬಂದಿದ್ದೀವಿ. ಈ ಒಂದು ಉತ್- ಅತ್ಯುತ್ತಮವಾದಂಥ ನಿಸರ್ಗ ಧಾಮನ ನಿರ್ಮಾಣ ಮಾಡಿದ್ದಾರೆ. ಇಲ್ಲಿ ಹತ್ತು ಹಲವಾರು ವಿಶೇಷತೆಗಳಿವೆ ಮತ್ತು ಹತ್ತು ಹಲವು ಬೆಳೆಗಳನ್ನ ಸಂಪೂರ್ಣ ಸಾವಯವ ಪದ್ಧತಿಯಲ್ಲಿ ಬೆಳೀತಾ ಇದ್ದಾರೆ. ಆ, ಯಾವ ರೀತಿ ಬೆಳೀತಾ ಇದ್ದಾರೆ, ಏನೇನಿದೆ ಸಂಪೂರ್ಣ ಮಾಹಿತಿಯನ್ನು ಪಡೆಯೋಣ. ನಮಸ್ಕಾರ ಸರ್.
ನಮಸ್ಕಾರ ರೀ.
ಸರ್, ಮೊದಲಿಗೆ ತಮ್ಮ ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳಿ ಸರ್.
ಮೊಟ್ಟ ಮೊದಲಿಗೆ ರಂಗು ಕಸ್ತೂರಿದವ್ರಿಗೆ ತುಂಬಾ ಧನ್ಯವಾದ ಹೇಳಕ್ ಇಚ್ಛೆ ಪಡ್ತೀನಿ. ನನ್ನ ಹೆಸರು ಸುನೀಲ್ ಈಶ್ವರ್ ನಾರಾಯಣ್ಕರ್ ಅಂತೇಳಿ. ನಮ್ಮೂರು ವಿಜಯಪುರ ಜಿಲ್ಲೆ ಸಿಂದಗಿ ತಾಲೂಕ್ ಆಲ್ಮೇಲ್ ಅಂತೇಳಿ. ಆ, ನಮ್ಮೂರ್ನು ಈಗ ತಾಲೂಕಾಗಿದೆ ಆಲ್ಮೇಲ್ ಅಂತ ಹೇಳಕ್ ಇಚ್ಛೆ ಪಡ್ತೀನಿ. ಆ, ಇಲ್ಲಿ ನಾವು ಒಂದು ಆ, ಸಾವಯವ ಕೃಷಿಯನ್ನು ಮಾಡ್ತಾ ಇದ್ದೀವಿ ಇವತ್ತು ನೈಸರ್ಗಿಕವಾಗಿ. ಇವತ್ತು ಮೊಟ್ಟ ಮೊದಲಿಗೆ ನಮ್ಮ ಮನೆ ಹೆಂಗಿರ್ಬೇಕು, ನಮ್ಮ ಮನೆ ಹತ್ರ ಯಾವ ಟೈಪ್ ಮನೆ ಇರ್ಬೇಕು ಅನ್ನೋದು ಇದೊಂದು ಮಾಡೆಲ್ ರೆಡಿ ಆಗಿದೆ.
ಯಾವ ತರ ಮಾಡಿದಿರಿ ತೋರಿಸ್ತಾ ಹೋಗಿ ಸರ್.
ಹಾ ಹಾ ಇದು ಇದು ನಿಸರ್ಗಧಾಮ ಅಂತೇಳಿ. ಒಂದು ನಿಸರ್ಗಧಾಮ ಅಂದ್ರೆ ಆ ನಿಸರ್ಗ ಧಾಮದಂತೆ ಇರ್ಬೇಕಲ್ಲ ನಮ್ಮ ಮನೆ.
ಹಾ ಸರ್.
ಅದಕ್ಕೆ ನಾವು ಮೊಟ್ಟ ಮೊದಲಿಗೆ ನಮ್ಮಲ್ಲಿ ತೋಟದಾಗೆ ನಮಗೆ ಪ್ರತಿಯೊಂದು ಮನೆ ಪರಿಸರ ಬೇಕಾದಂತ ಗಿಡ ಮರಗಳನ್ನು ಬೆಳೆಸ್ಕೊಂಡಿದ್ದು ನಾವು ಎಲ್ಲಾ ಹಣ್ಣು ಹಂಪಲ.
ಮನೆ ಮುಂದೆ ಒಂದು ಒಳ್ಳೆ ವಾತಾವರಣ ಇರ್ಬೇಕು, ಆಕ್ಸಿಜನ್ ಝೋನ್ ತರ.
ಹಾ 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 ರೀ, ಆಕ್ಸಿಜನ್.
ಏನೇನು ಬೆಳೆದ್ರಿ ಸರ್ ಇಲ್ಲಿ ಮನೆ ಮುಂದೆ?
ನೋಡ್ರಿ, ಇಲ್ಲಿ ತೆಂಗದ, ಮಾವಿನಕಾಯಿ ಅದ ರೀ, ರಾಮಫಲ ಅದ, ಸೀತಾಫಲ ಅದ, ಚಕ್ಕು ಅದ ರೀ, ಪಪೀತಾ ಅದ, ಪ್ರತಿಯೊಂದು ಹಣ್ಣು ಹಂಪಲ ಹೂವಿನ ಗಿಡಗಳು ಅದಾವ ಅಂತ ಹೇಳಕ್ ನಾ ಇಚ್ಛೆ ಪಡ್ತೀನಿ ರೀ.
ಹ್ಮ್ ಹ್ಮ್ ಹ್ಮ್
ನೀವೆಲ್ಲಾ ಕಣ್ಣಾರೆ ನೋಡ್ಬೋದು ಈಗ.
ಹಾ ಸರ್. ನಿಮ್ಮ ಮನೆನೂ ಒಂಥರ ವಿಶೇಷ ಆದಂತ ಕೇಳಲ್ಪಟ್ಟೆ ರೀ. ಮಣ್ಣಿನಿಂದ ಮನೆ ತಯಾರು ಮಾಡಿ ಮತ್ತ ಮಣ್ಣಿನ ಮಡಿಕೆಗಳನ್ನೇ ಬಳಸ್ತೀರಂತ ಇದ್ರ
ಹಾ. ಈಗ ನೋಡ್ರಿ, ನಮ್ದು ಹಾ- ಸಿಕ್ಕಾಪಟ್ಟೆ ದೊಡ್ಡ ಮನೆ ಅದ, ಒಂದು ಕೋಟಿ ರೂಪಾಯಿ ಮನೆ ಇದ್ರು ನಾವು ಅಡಿಗೆ ಮನೆ ವಿಶೇಷ ಮಣ್ಣಿನ ಸೆಗಣಿದಿಂದ ಗೋವಿನ ಮಹತ್ವ ಏನದ ಈ ಎಲ್ಲಾನು ನಿಮ್ಗೆ ಇಲ್ಲಿ ಕಣ್ಣಾರೆ ತೋರಿಸ್ತೀವ್ರಿ.
ಅದನ್ನು ಯಾವ ತರ ಮಾಡಿರಿ ತೋರ್ಸ್ರಿ ಸರ್.
ಹಾ.
ನೋಡ್ಬೋದು ಫ್ರೆಂಡ್ಸ್, ಸರ್ ಅವರು ಎಲ್ರು ಹೊಲದಲ್ಲಿ ಕಟ್ಸ್ತಾ ಕಟ್ಸೋ ತರಾನೇ ಮನೆನ ಕಟ್ಸಿದ್ದಾರೆ. ಆದ್ರೆ ವಿಶೇಷವಾಗಿ ಅಡಿಗೆ ಮನೆ ಸಾಂಪ್ರದಾಯಿಕ ಪದ್ಧತಿಯಲ್ಲಿ ಆ, ತಯಾರು ಮಾಡಿದ್ದಾರೆ. ಬನ್ನಿ ಯಾವ ರೀತಿ ಇದೆ ನೋಡೋಣ.
ಅಲ್ಲೇ ಹೋಗ್ರಿ ಡೈರೆಕ್ಟ್.
ಹ್ಮ್.
ಹ್ಮ್ ನಿಲೇಶ
ನೋಡ್ಬೋದು, ಇದು ಸರ್ ಅವರು ವಾಸಕ್ಕೆ ಇರುವಂತ ಮನೆ. ಆ, ವಿಶೇಷವಾಗಿ ಇಲ್ಲಿ ಅಡಿಗೆ ಮನೆಯನ್ನ ತಯಾರು ಮಾಡ್ಕೊಂಡಿದ್ದಾರೆ. ಅದ್ರೊಳಗೆ ಏನೇನು ವಿಶೇಷ ಇದೆ ನೋಡೋಣ.
ಸರ್, ಈ ಅಡಿಗೆ ಮನೆಯಲ್ಲಿ ಏನೇನು ವಿಶೇಷತೆ ಇದೆ ಸರ್?
ನೋಡ್ರಿ, ಈ ಅಡಿಗೆ ಮನೆ ವಿಶೇಷತೆ ಹೇಳ್ಬೇಕಂತಂದ್ರ ಇಲ್ಲಿ ಸಂಪೂರ್ಣ ಸೆಗಣಿದಿಂದ ವೈದಿಕ್ ಪೇಂಟ್ ಮಾಡಿದ್ದೇವೆ.
ಸಗಣಿಯಿಂದ ಮಾಡಿರಿ.
ಹಾ ನೋಡ್ರಿ, ಇದಕ್ಕೆ ನಮ್ಮ ಸೆಗಣಿ ಬೇಕು, ಹಾಳು ಮಣ್ಣು ಇರ್ತಲ್ರಿ ನಮ್ದು ಪುರಾತನ ಕಾಲ ಜಂತಿ ಮಣ್ಣನ್ನು ಹಾಕಿ ನಮ್ಮಲ್ಲೇ ಬೆಳೆದಂತ ಸಾವಯವ ಬೆಲ್ಲ ಮತ್ತು ಸುಣ್ಣವನ್ನು ಹಾಕಿ ಒಂದ್ ಹದಿನೈದು ದಿವಸ ನೆನೆ ಇಟ್ಟಿವ್ರಿ.
ಯಾವ ತರ ತಯಾರು ಮಾಡ್ಕೊಂಡ್ರಿ ಸರ್? ಹಾ
ಅದ್ರಾಗ ಇಟ್ ಏನ್ ಮಾಡಿದಿವ್ರಿ ನಾವು ಇದಕ್ಕ ಪಲ ಈಗ ಪ್ಲಾಸ್ಟರ್ ಯಾಕೆ ಮಾಡ್ಕೋತಾರಲ್ಲ ಅದೇ ಟೈಪ್ ಏನ್ ಮಾಡ್ಕೊಂಡೇವ್ ನಾವು ಕೈಲಿಂದಲೇ ಪ್ಲಾಸ್ಟರ್ ಮಾಡ್ಕೊಂಡಿವ್ರಿ.
ಹಾ ರೀ. ಹಾ ಈ ಲಪ್ಪಮ್ಮ ಒರೆಸ್ತಾರಲ್ರಿ ಆ ಟೈಪ್.
ಹಾ, ಆ ಸಿಸ್ಟಮ್ ಮಾಡ್ಕೊಂಡ್ ಬಿಟ್ಟಿವ್ರಿ.
ಎಷ್ಟು ತಣ್ಣಗಾವ ನೋಡ್ರಿ ಗೋಡಿ.
ಹೌದ್ರಿ.
ಇದು ಕಿತ್ತದನಿಲ್ರಿ?
ಹಾ, ಇಲ್ಲ, ಕಿತ್ತೋದ್ನು ಇಲ್ರಿ, ಏನೂ ಆಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಹಾ, ಇಲ್ಲಿ ವಿಶೇಷವಾಗಿ ಅಡಿಗೆ ಮನೆದಂತಂದ್ರ ಇಲ್ಲಿ ಟೆಂಪರೇಚರ್ ಕಂಟ್ರೋಲ್ ಇರ್ತದ, ಮೊಬೈಲ್ ರೇಡಿಯೇಷನ್ ಜೀರೋ ಆಗ್ತದ.
ಹ್ಮ್ ಹ್ಮ್
ಮನುಷ್ಯನಿಗೆ ಹೆಣ್ಮಕ್ಳಿಗೆ ಜಾಯಿಂಟ್ ಪೇನ್ ಬರಾಕತ್ತಿದ್ ಎದ್ರದಿಂದಪ್ಪ ಅಂತಂದ್ರ ನಿಂತ ಅಡಿಗೆ ಮಾಡ್ತಾರೆ ಈ ಟೈಪ್ ರೀ.
ಹೌದ್ರಿ.
ನಿಂತ ಅಡಿಗೆ ಮಾಡೋದ್ರಿಂದ ಇವತ್ತು ನಮ್ಮ ಮನೆಯವ್ರು ನೀಲೇಶ್ ಅವ್ರು ಅದಾರ.
ಹಾ ರೀ.
ಆ, ನಾ ನೀಲೇಶ್ ಅವ್ರಿಗೆ ತುಂಬಾ ನಾನೇ ಧನ್ಯವಾದ ಹೇಳಕ್ ಇಚ್ಛೆ ಪಡ್ತೀನಿ. ನೋಡ್ರಿ, ಈಗ ಸುಮಾರು ಹದಿನೈದು ವರ್ಷ ಆಯ್ತು ನಮ್ಮ ಮನ್ಯಾಗ ಇದು ಜರ್ಮನ್ ಮುಕ್ತ ಅಡಿಗೆ ಮನೆ, ಇವತ್ತು ಪ್ಲಾಸ್ಟಿಕ್ ಮುಕ್ತ ಅಡಿಗೆ ಮನೆ, ಕುಕ್ಕರ್ ಮುಕ್ತ ಅಡಿಗೆ ಮನೆ ಮಾಡಿವ್ ನಾವು. ಆ, ಇವತ್ತು ಸ್ವದೇಶಿ ನೇತಾ ರಾಜು ದೀಕ್ಷಿತ್ ಹೇಳದಂತೆ ನಮ್ಮ ಜೀವನ ಶೈಲಿ ಎಲ್ಲಾನು ಚೇಂಜ್ ಮಾಡ್ಕೊಂಡು ಇವತ್ತು ಮಣ್ಣಿನ ಪಾತ್ರೆದಲ್ಲೇನೆ ನಾವು ಅಡಿಗೆ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಮತ್ತ ಇಲ್ಲಿ ಸೆಗಣಿನಲ್ಲಿ ಸಾರಿಸಿದ್ರಲ್ಲೇ ಕೂತು ನಾವು ಇಲ್ಲಿ ಅಡಿಗೆ ಮಾಡ್ತೀವಿ.
ಹಾ ರೀ.
ಮತ್ತ ಇಲ್ಲಿ ಯಾವುದೇ ರೀತಿಯ ಪ್ಲಾಸ್ಟಿಕ್ ಈ ಮನೆಯಲ್ಲಿಲ್ಲ, ಎಲ್ಲಾ ಅಲ್ಯೂಮಿನಿಯಂದ ಪಾತ್ರೆದಾಗ ಇದು ತಾಮ್ರ ಪಾತ್ರೆದಾಗ ನೀರ್ ಕುಡಿತೀವ್ರಿ. ಆ ಮತ್ತು ನಾವು ಈ ಅಡಿಗೆ ಮನೆದ ವಿಶೇಷ ಹೇಳ್ಬೇಕಪ್ಪ ಅಂತಂದ್ರ ಇಲ್ಲಿ ಆ ಯಾವ್ದೂ ಫ್ರಿಜ್ ಇಲ್ಲ ಈ ಅಡಿಗೆ ಮನ್ಯಾಗ, ಯಾವುದೇ ರೀತಿ ಫ್ಯಾನು ಇಲ್ಲ.
ಹಾ ರೀ.
ಒಂಥರ ನ್ಯಾಚುರಲಿ ಹೊಗಿ ಹೋಗಕ್ ನಾವು ಮಾಡಿದ್ದೇವೆ, ಹೊಗಿ ಹೋಗ್ತದೆ ಸಂಪೂರ್ಣವಾಗಿ. ಇಲ್ಲಿ ನೋಡ್ರಿ, ಅನ್ನವನ್ನು ತಯಾರು ಮಾಡ್ಬೋದು.
ಒಟ್ಟ ಗಡಿಗ್ಯಾಗೆ ಮಾಡ್ತೀರ್ರಿ?
ಹಾ, ಒಟ್ಟ ಗಡಿಗೆಗೆ ಇಲ್ಲಿ ಅಡಿಗೆ ತಯಾರು ಮಾಡ್ತಾರ್ರಿ. ಮತ್ತೆ ವಿಶೇಷವಾಗಿ ಇಲ್ಲಿ ನಾವು ಬೆಳೆದಂತ ನಾವು ಇಲ್ಲಿ ಮನಿ ಅದ, ಮನಿ ಹಿಂದೆ ಬಾಜು ನಾವು ಕೈಪಲ್ಯ ತಯಾರು ಮಾಡಿವಿ.
ಹ್ಮ್ ಹ್ಮ್ ಹ್ಮ್
ನಿಮ್ ಕಣ್ಣಾರೆ ನೋಡ್ಬೋದು, ನಾವು ಹಣ್ಣು ಹಂಪಲ್ ನಮ್ಮ ಸೀಸನ್ ವೈಸ್ ಚಕ್ಕು, ಇವತ್ ಕೆಂಪು ಕಮಲಾಪುರ ಬಾಳೆಹಣ್ಣ ರೀ, ಅಲ್ಲಿ ತಂದು ನಾವು ನೂರ್ ಗಿಡ ಹಚ್ಚಿರು ನಮ್ಮ ಕಮಲಾಪುರ ಹಣ್ಣ ಹಾ, ಬಾಳೆ ಗಿಡ ರೀ, ಚಕ್ಕು ರೀ, ಆ ಪಪ್ಪಾಯಿ ಹಣ್ಣು ಇಷ್ಟ ಅದಲ್ರಿ.
ಹಾ ರೀ. ಕೆಂಪು ಬಾಳೆ ರೀ. ಹಾ ರೀ.
ನಾವು ಡಾಕ್ಟರ್ ಮಕ್ಕಳಿಗೂ ಬಹಳಷ್ಟು ಡೆಂಗು ಆಗ್ತದ, ಆ ಡೆಂಗು ಕಡಿಮೆ ಆಗಂತ ಶಕ್ತಿ ಬಿಳಿ ರಕ್ತದ ಕಣ ಹೆಚ್ಚಾಗ್ತದ.
ಹೌದು.
ಎದ್ರಾಗಂದ್ರ ಪಪ್ಪಿಕಾಯಿ ತಪ್ಪಲ್ದಲ್ಲಿ ಅದ, ಜವಾರಿ ಪಪ್ಪಾಯಿ ಹಣ್ಣು ಬೆಳಿತಿದ್ವು, ಬೀಜಾನು ಸೇಲ್ ಮಾಡ್ತಾ ಇದ್ವಿ ಇದ್ರು ಸಾಕಷ್ಟು.
ಹೌದು. ಹ್ಮ್ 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 ಹ್ಮ್
ಈಗ ನೋಡ್ರಿ, ಬೆಳ್ಳುಳ್ಳಿ ಅದ ನಮ್ಮ ಹೊಲದಾಗಿಂದ ಬೆಳೆದದ. ಈಗ ನೀವು ನೋಡ್ಬೋದು, ಇನ್ನು ಪ್ಲಾಟ್ ನ ತೋರಿಸ್ತೀವಿ. ಜವಾರಿ ಬೆಳ್ಳುಳ್ಳಿ, ಇವತ್ತು ಉಳ್ಳಾಗಡ್ಡಿ ಅದ, ಹಾಗಲಕಾಯಿ ಅದ, ಇವತ್ತು ಟಿಪ್ರಿಕಾಯಿ ನಮ್ಮ ಬಿಳಿ ಬದನಿಕಾಯಿ ರೀ, ಇವತ್ತ ಸೋರಿಕಾಯಿ ನಮ್ಮ ಟಮಾಟಿ, ಇವೆಲ್ಲಾ ನಮ್ಮಲ್ಲೇ ಬೆಳೆದು ಆ ಅಡಿಗೆ ಮನಿನೇ ಔಷಧಿ ಮನಿ ಆಗ್ಬೇಕಂತ ನಮ್ ವಿಚಾರ ಅದ ರೀ.
ಟಮಾಟಿ ಜವಾರಿ ಟಮಾಟಿ ಏನ್ರಿ?
ಹಾ, ಟಮಾ ಜವಾರಿ ಟಮಾಟ್ರಿ.
ಹ್ಮ್ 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 ಸರ್
ನಮ್ಮ ಮನ್ಯಾಗ ಬ್ಯಾಳಿ ಇದ್ರಲ್ಲೇ ನಾವು ಕಲ್ನಾಗೆ ಬಡಿತೀವಿ ನಾವು. ಅದ್ರ ಬ್ಯಾಳಿ ತಯಾರು ಮಾಡ್ಬೇಕಾದ್ರೆ ಇವತ್ತು ಕಡ್ಲಿ ಬ್ಯಾಳಿ, ಇವತ್ತು ಉದ್ದಿನ ಬ್ಯಾಳಿ, ತೊಗರಿ ಬ್ಯಾಳಿ ಯಾವ್ದು ಇಲ್ಲೇ ಇದ್ರಲ್ಲಿ ತಯಾರು ಮಾಡ್ತೀವ್ರಿ.
ಹ್ಮ್ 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 ನಿಮ್ಮ ಹುಡುಗರು ಫುಲ್ ಆಕ್ಟಿವ್ ಅದಾರ್ರಿ.
ಹಾ ರೀ.
ಹ್ಮ್ ಹ್ಮ್
ಏ ನೋಡ್ರಿ, ನಮ್ಮ ಹುಡುಗರು ಇವತ್ತು ನಮ್ಮ ಮನೆಯವರು ನಮ್ಮ ತಾಯಿಯವ್ರು ಅದಾರ್ರಿ. ಇವು ಬ್ಯಾಳಿ ಎಲ್ಲಾ ಸಂಪೂರ್ಣ ತಾಯಿಯವರು ಬ್ಯಾಳಿ ಹೊಡಿತಾರ, ಪ್ರತಿಯೊಂದು ನಮ್ಮವ್ರು ಇನ್ನಾದ್ರೂ ಕೆಲಸ ಮಾಡ್ತಾರ್ರಿ.
ಹ್ಮ್ ಹ್ಮ್ ಹ್ಮ್
ಯಾವ್ದು ಇಲ್ಲ ಅನ್ನೋದಿಲ್ಲ, ಅವ್ ಎಲ್ಲಾ ಕೆಲಸ ಮಾಡ್ತಾರ. ವಿಶೇಷವಾಗಿ ನಾವು ಈ ಅಡಿಗೆ ಮನ್ಯಾಗ ನೋಡ್ರಿ, ಮೊದಲ ಒಂದ್ ನಾಲ್ಕೈದು ಪದಾರ್ಥ ನಾವು ಚೇಂಜ್ ಮಾಡ್ಬೇಕು ಬೆಲ್ಲದ. ಈಗ ಮೊಟ್ಟ ಮೊದಲು ನಾವು ಉಪ್ಪ ಚೇಂಜ್ ಮಾಡ್ಬೇಕ್ರಿ.
ಹ್ಮ್ ಹ್ಮ್ ಯಾವ ಯಾವ ಉಪ್ಪು ಬಳಸ್ತೀರಿ ನೀವು?
ಸೇಂದ್ರ ಲವಣ, ಇದು ಸೇಂದ್ರ ಲವಣ ಉಪ್ಪು ಅದ್ರಿ.
ಹ್ಮ್ ಹ್ಮ್ ಹ್ಮ್
ಹದಿನೈದು ವರ್ಷ ಆಯ್ತು ನಾವು ಸೇಂದ್ರ ಲವಣ ಉಪ್ಪು ಇವತ್ತು ಯೂಸ್ ಮಾಡ್ತಾ ಇದೀವಿ. ಇವತ್ತು ಯಾವುದೇ ರೀತಿ ಬಿಳಿ ಉಪ್ಪು ಅಂದ್ರೆ ವೈಟ್ ಪಾಯ್ಸನ್ ರೀ.
ಹ್ಮ್ ಹ್ಮ್ ಹ್ಮ್
ಹಾ, ಈಗ ನಾವು ಸಕ್ರಿ ಏನ್ ಮಾಡಿವಿ, ಇಪ್ಪತ್ತು ವರ್ಷ ಆಯ್ತು, ಇಪ್ಪತ್ತ್ ಮೂರು ವರ್ಷ ಆಯ್ತು ನಮ್ಮ ಮನೆ ಸಕ್ರಿ ಮುಕ್ತ ಸಕ್ರಿ ಮನೆ ಮಾಡಿವಿ. ಮತ್ ನಮ್ಮ ಊರಾಗ ಡಾಕ್ಟರ್ ಅದಾರ ಮಂಜುಷಾ ಮೇಡಮ್, ಅವ್ರದ್ದು ಸಕ್ರಿ ಮುಕ್ತ ಅಡಿಗೆ ಮನೆ ಇದು ಮನೆಗಳು ಮಾಡಿವ್ರಿ.
ಹ್ಮ್ ಹ್ಮ್ ಹ್ಮ್
ನಾವು ಏನ್ ಮಾಡ್ತೀವಿ, ನಮ್ಮಲ್ಲೇ ಕಬ್ಬು ಬೆಳೆದು ಸಾವಯವ ಬೆಲ್ಲ ತಯಾರು ಮಾಡಿ ಇವತ್ತು ಬೆಲ್ಲವನ್ನು ಯೂಸ್ ಮಾಡ್ತೀವಿ ಸಕ್ರಿ ಬದಲಿ ರೀ.
ಹ್ಮ್ ಹ್ಮ್ ಹಾಂ ರೀ.
ಹಾ ರೀ. ಮತ್ತ ವಿಶೇಷವಾಗಿ ಹೇಳ್ಬೇಕಂದ್ರೆ ಅರ್ಶಿನ ಪೌಡರ್ ಮಾಡ್ತೀವಿ, ಬೆಳಿತೀವಿ ರೀ. ಅರ್ಶಿನ ಪೌಡರ್ ಆಗಿ ಮೌಲ್ಯವರ್ಧನೆ ಮಾಡಿ ನಾವು ಬೆಳಿತೀವಿ.
ನೀವು ಮನೆಗೆ ಯೂಸ್ ಮಾಡ್ತೀರಿ, ಮಾರಾಟನು ಮಾಡ್ತೀರಿ?
ಹ್ಮ್, ಮಾರಾಟನು ಮಾಡ್ತೀವಿ. ಇಡೀ ವರ್ಷತನ ಬೆಲ್ಲ ಮತ್ತು ಅರ್ಶಿನ ಪೌಡರ್ ನಾವು ಮಾರಾಟ ಮಾಡ್ತೀವಿ ರೀ. ನಾವು ವಿಶೇಷವಾಗಿ ಹೇಳ್ಬೇಕಂದ್ರ ನಮ್ಮ ಆರೋಗ್ಯಕ್ಕ ಈಗ ಎಣ್ಣೆ ಅಂತಿರಲ್ಲ, ಪೆಟ್ರೋಲಿಯಂ ಪ್ರೊಡಕ್ಟ್ ಈಗ ಎಣ್ಣೆ ಅದ, ಅದಕ್ಕೆ ನಮ್ಗೆ ಗಾಣದ ಎಣ್ಣೆನೆ, ಕಟ್ಟಿಗೆ ಗಾಣದ ಎಣ್ಣೆನೆ, ಎತ್ತಿನ ಗಾಣದ ಎಣ್ಣೆ ಮಾಡಿ ನಮ್ಮ ಆತ್ಮೀಯ ಸ್ನೇಹಿತರಾದಂತವ್ರು ಅವರು ಕಟ್ಟಿಗೆ ಗಾಣದಲ್ಲೇ ಎಣ್ಣೆ ನಮಗೆ ಕಳಿಸ್ಕೊಡ್ತಾರೆ ನೋಡ್ರಿ.
ಹ್ಮ್ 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 ಹೌದ್ರಿ. ಹ್ಮ್ ಹ್ಮ್ ಹ್ಮ್
ಸೂರ್ಯಪಾನ ಎಣ್ಣೆ ಅದ, ಶೇಂಗಾ ಎಣ್ಣೆ ಅದ, ಕುಸುಬೆ ಎಣ್ಣೆ ಅದ.
ಹ್ಮ್ ಹ್ಮ್ ಹ್ಮ್
ಮೂರು ನಾವ್ ಎಣ್ಣೆ ಆರೋಗ್ಯಕ್ಕೆ ನಾವು ಚೇಂಜ್ ಮಾಡ್ಕೋತಿರ್ಬೇಕಂತ ನಾ ಹೇಳಕ್ ಇಚ್ಛೆ ಪಡ್ತೀನಿ ರೀ.
ಯಾಕ್ರಿ ಈ ತರ? ಈಗ ಕೆಲವೊಬ್ರು ನಾವು ಟಿವಿಲಿ ನೋಡಿದ್ರಿ, ಸೂರ್ಯಪಾನ ದೇ ಹೃದಯಕ್ಕೆ ಒಳ್ಳೇದು, ಇದನ್ನೇ ಬಳಸ್ರಿ ಅಂತೇಳಿ ಅಡ್ವರ್ಟೈಸ್ ಮಾಡ್ತಿರ್ತಾರ್ರಿ.
ಹ್ಮ್ ಹ್ಮ್ ನೋಡ್ ನೋಡ್ರಿ, ಮನುಷ್ಯನಿಗೆ ಮೂರು ಎಣ್ಣೆ ಅವಶ್ಯಕತೆ ಅದು.
ಆ, ನೀವು ಮೂರ್ ಮೂರ್ ತರ ಎಣ್ಣೆ ಯಾವ ಯಾಕೆ ಯೂಸ್ ಮಾಡ್ತೀರಿ?
ಒಂದೇ ತರ ಎಣ್ಣೆ ಯಾವತ್ತೂ ಸೇವನೆ ಮಾಡಬಾರ್ದು. ಇದು ನಮ್ಗೆ ರಾಜು ದೀಕ್ಷಿತ್ ಸಂಪೂರ್ಣವಾಗಿ ಡಿಟೇಲ್ ಇದ್ರ ಬಗ್ಗೆ ಇನ್ಫಾರ್ಮೇಶನ್ ಯಾರ ಹೆಚ್ಚಿನ ಮಾಹಿತಿ ಬೇಕಂದ್ರ ಆ, ನೀವು ಯೂಟ್ಯೂಬ್ ಸರ್ಚ್ ಮಾಡಿ ನೋಡ್ರಿ, ಇದ್ರದ್ದು ಎಲ್ಲಾನು ಮಾಹಿತಿ ಬರ್ತದ.
ಹ್ಮ್ ಹ್ಮ್ ಹ್ಮ್
ಹದಿನೈದು ದಿವ್ಸಕ್ಕೊಮ್ಮೆ ಪ್ರತಿಯೊಂದು ಎಣ್ಣೆ ಚೇಂಜ್ ಮಾಡ್ಕೋತ ಹೋಗ್ಬೇಕಂತ ನಾ ಹೇಳಕ್ ಇಚ್ಛೆ ಪಡ್ತೀನಿ ರೀ.
ಆ ತರ ಮಾಡೋದ್ರಿಂದ ಒಂದೊಂದು ಎಣ್ಣೆಲಿರೋ ಪೋಷಕಾಂಶಗಳು ನಮ್ಗೆ ದೊರಿತಾವೆ.
ನಮಗೆ ಸಿಗ್ತದ್ರಿ ಸಾಕಷ್ಟು.
ಹ್ಮ್ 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 ಸರ್, ಈ ಬೆಲ್ಲನು ನೀವೇ ತಯಾರು ಮಾಡ್ಕೊಂತೀರೇನ್ರಿ ಸರ್?
ಹಾ, ನಮ್ ತೋಟದಲ್ಲೇ ಆಲೆ ಮನೆ ಇದೆ ಬೆಲ್ಲದ್ದು.
ಹ್ಮ್ ಹ್ಮ್
ನಾವೇ ಬೆಲ್ಲವನ್ನು ತಯಾರು ಮಾಡ್ತೀವಿ.
ಹ್ಮ್ ಹ್ಮ್
ಈಗಾಗಲೇ ನಾವು ಒಂದ್ ಎರಡು ತಿಂಗಳ ನಿರಂತರವಾಗಿ ಬೆಲ್ಲ ನಡೆದದ ನಡೆದ ಈಗಾಗಲೇ ನಾವು ಮಿನಿಮಮ್ ಒಂದ್ ಟನ್ ಗಟ್ಲೆ ನಾವು ಇಲ್ಲಿಂದಲೇ ಕೂತಲ್ಲೇ ನಾವು ಮ- ನೋಡ್ರಿ, ಒಳ್ಳೇದನ್ನ ಬೆಳೆದ್ರ ನಮ್ಮ ಮನೆಗೆ ಬಂದು ಬಿಜಾಪುರ ಡಿಸ್ಟ್ರಿಕ್ಟ್ ಪ್ರತಿಯೊಂದು ರಾಜ್ಯದಿಂದ ಬರ್ತಾರೆ.
ಹಾಂ ರೀ.
ಇವತ್ತು ಬೆಲ್ಲವನ್ನು ಖರೀದಿ ಮಾಡ್ತಾರ, ನಾವು ಬೇ ಕಳಿಸ್ಕೊಡ್ತೀವಿ ನಾವು.
ಹ್ಮ್ ಹ್ಮ್ ಸರ್, ಬೆಲ್ಲ ಅಲ್ಲದೆ ಮತ್ತೆ ನಿಮ್ಮ ಹತ್ರ ಏನೇನು ಸಿಗ್ತಾವ್ರಿ?
ಹಾ ರೀ. ನಮ್ಮಲ್ಲಿ ನೋಡ್ರಿ ಪ್ರತಿಯೊಂದು ನಾವು ಈ ನಮ್ಮ ಮನೆಗೆ ನಮ್ಮಲ್ಲಿ ಇಲ್ಲಿ ಡಾಕ್ಟರ್ಗಳು ಅದಾರ್ರಿ.
ಹಾಂ ರೀ.
ಪ್ರತಿಯೊಂದು ನಮ್ಮಲ್ಲಿ ಕೈಪಲ್ಯ ಬೆಳಿತೀವಿ. ಕೈಪಲ್ಯನು ಇಲ್ಲಿಂದ ಎಲ್ಲಾ ಮಾರ್ಕೆಟ್ ಮಾಡ್ತೀವಿ. ಮನೆಯಿಂದಲೇ ಕಳ್ಸಿಕೊಡ್ತಾರ ಅವ್ರು, ಅವ್ರು ನಾವು ಕಳ್ಸಿಕೊಡ್ತೀವಿ ಮಾರ್ಕೆಟ್. ಕೈಪಲ್ಯ ರೀ, ತೊಗರಿ ಬೇಳೆ, ಇವತ್ತ ಕಡ್ಲಿ ಬೆಳೆ ನಮ್ಮ ಹೊಲ್ದಾಗೆ, ಉದ್ದು ಬೆಳಿತೀವಿ, ಹೆಸರು ಬೆಳಿತೀವಿ. ಸಂಪೂರ್ಣ ನಾವು ಉಪ್ಪು ಒಂದು ಬಿಟ್ರ ಹೊರಗಡೆ ನಮ್ಮ ಹೊಲ್ದಾಗ ಎಲ್ಲಾನು ಬೆಳೆಯಲಕ್ಕ ನಾ ಪ್ರಯತ್ನ ಮಾಡಾಕ್ತೀನಿ ರೀ.
ಹಾಂ ರೀ. ಹ್ಮ್ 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 ಅಕ್ಕವ್ರೆ, ನೀವು ನಿಮ್ ತವ್ರ ಮನೇಲಿದ್ದಾಗ ಎಲ್ಲಾ ಗ್ಯಾಸಿನ ಮೇಲೆ ಸಿಟಿಲಿ ಅಡ್ಗೆ ಮಾಡಿರ್ತೀರಿ.
ಹೌದು.
ಇಲ್ಲಿ ಬಂದು ಈ ಮಣ್ಣಿನ ಒಲೆಯಾಗ ಮಾಡ್ಬೇಕಾದ್ರೆ ನಿಮ್ಗೆ ಹೆಂಗ್ ಅನಸ್ತದ್ರಿ?
ಜೈ ಗೋಮಾತೆ ಕಿ. ನಾನು ನಿಲೇಶ ಸುನಿಲ್ ನಾರಾಯಣ್ಕರ್ ಅವ್ರ ಪತ್ನಿ.
ಹಾ.
ನಾ ಸೋ ಸೋಲಾಪುರದರಿ.
ಹಾ ಹಾ
ನನಗ ಹೊಲ ಇದು ಮನಿ ಇದು ಸಗಣಿ ಏನೋ ಗೊತ್ತಿದ್ದಿತ್ತಿಲ್ರಿ. ನಾವ್ ಬರೇ ಸ್ಕೂಲಿಗೆ ಹೋಗೋದು, ಮನಿಗ್ ಒಂದು ಅಭ್ಯಾಸ ಮಾಡೋದು, ತಾಯಿ ಸಂಗಟ ಇದು ಕೆಲ್ಸ ಮಾಡೋದ್ರಿ ಮನ್ಯಾಗ.
ಹ್ಮ್
ಸುಮಾರ್ ನಮ್ ಮನ್ಯಾಗ ಸ್ಟೋ ಕೆರೋಸಿನ್ದು ಸ್ಟೋ ಮತ್ತ ಹೊಟ್ಟ ಹಾಕಿದ್ದು ಶೇಗಡಿ ಅದು ಇತ್ತು. ಅದು ಹಾ ಅದು ಇತ್ರಿ.
ಒಟ್ಟಿನ ಒಲೆ ರೀ. ಹ್ಮ್ ಹ್ಮ್
ಮತ್ ನಮಗ್ ಒಲೆ ಮತ್ತ ಗ್ಯಾಸ್ನು ನಾವ್ ಬರ ಮುಂದ ನಮ್ ತವ್ರ ಮನ್ಯಾಗ ಇದ್ದಿತ್ತಿಲ್ರಿ, ಗ್ಯಾಸ್ನು ಇದ್ದಿತ್ತಿಲ್ರಿ.
ಗ್ಯಾಸ್ನು ಇದ್ದಿಲ್ರಿ. ಹ್ಮ್ ಹ್ಮ್ ಹ್ಮ್
ಈಗ ಇಲ್ಲಿ ಬಂದ್ ಬಳಕ ನಮಗ್ ಒಲೆ ಗೊತ್ತೈತ್ರಿ.
ಹ್ಮ್ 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 ಈ ತರ ಒಲ್ಯಾಗ ಮಾಡೋದ್ರಿಂದ ನಿಮ್ಗೆ ಹೆಂಗ್ ಅನ್ಸ್ಯದ್ರಿ?
ಬಾಳ್ ಖುಷಿ ರೀ, ಏನು ತೊಂದ್ರೆ ಇಲ್ರಿ ನನಗ. ಮೊದಲ್ ನಾವ್ ಹೊಸ್ದಾಗ್ ಬಂದ್ ಬಳಕ ನಮ್ಮ ಆಯಿಯವ್ರ ನಮ್ಮ ಅತ್ತೆಯವ್ರು ಅವ್ರ ಎಲ್ಲಾನು ತಿಳಿಸ್ಕೊಟ್ಟಾರಿ, ನನಗೆ ತುಂಬಾ ಸಪೋರ್ಟ್ ಮಾಡಿದಾರೆ ನಮಗ್.
ಹ್ಮ್ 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 ಈಗ ಮಾಮೂಲಿ ಗ್ಯಾಸ್ ಮೇಲೆ ಮಾಡೋ ಅಡಿಗೆಗೂ ಈ ಅಡಿಗೆಗೂ ಏನ್ ವ್ಯತ್ಯಾಸ ಅದ್ರಿ?
ಈಗ ನಾವು ಗ್ಯಾಸ್ ಮೇಲ್ ಮಾಡ್ತೀವಿ, ಅದು ಜರ್ಮನ ಅಥವಾ ಕುಕ್ಕರ್ ಅದು ಅದ್ರಾಗ ಮಾಡ್ತೀವಲ್ರಿ, ಅದ್ರಾಗ ಏನೋ ನಮಗ್ ವಿಟಮಿನ್ ಸಿಗಲ್ರಿ. ಬರೇ ಏಳ್ ಪರ್ಸೆಂಟೇಜ್ ಅಷ್ಟೇ ವಿಟಮಿನ್ ಸಿಗ್ತದ್ರಿ ಕುಕ್ಕರ್ದಾಗ.
ಹ್ಮ್ ರೀ.
ಈಗ ಈ ಮಣ್ಣಿನ ಪಾತ್ರೆ ಒಳಗ ನಾವ್ ಅಡ್ಗಿ ಮಾಡ್ತಂದ್ರೆ ನಮಗ್ ತೊಂಬತ್ತೇಳು ಪರ್ಸೆಂಟೇಜ್ ಅಷ್ಟು ವಿಟಮಿನ್ಸ್ ನಮಗ್ ಸಿಗ್ತದ್ರಿ.
ಹ್ಮ್ ಹ್ಮ್.
ಮತ್ ಏನೂ ತೊಂದ್ರೆ ಇಲ್ರಿ.
ಹ್ಮ್ ಹ್ಮ್ ಹ್ಮ್.
ನಾವ್ ಇಲ್ಲಿ ಅನ್ನ ಹಾಕಿ ಅಲ್ಲಿ ನಾವ್ ಮತ್ತ್ ಬ್ಯಾರೆ ಕೆಲ್ಸ ಮಾಡ್ಬೋದ್ರಿ, ಅದು ತಾನೇ ಕುದೀತದ. ನನಗ್ ಏನ ಅಷ್ಟ್ ಅಂತ ಪರಿ ಏನ್ ಕಷ್ಟ ಆಗಲ್ರಿ.
ಹ್ಮ್ ಹ್ಮ್ ಹ್ಮ್. ಆ ಅದಲ್ದೆ ನಿಮ್ ತೋಟದಲ್ಲಿ ಬೆಳೆದುವೆ ನೀವು ತಿಂತೀರಲ್ರಿ, ಅದ್ರ ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಅದು ನಮಗ್ ಅದು ಖುಷಿ ರೀ. ಯಾಕಂದ್ರೆ ಇವ್ರ ಇಷ್ಟ ಶ್ರಮ ಪಟ್ಟಿ ಎಲ್ಲಾ ಹೊರಗಿಂದ ಏನೋ ಕೆಮಿಕಲ್ ಬ್ಯಾಡ, ಸ್ವ ಸ್ವಲ್ಪ ಸ್ವಲ್ಪ ಎಲ್ಲ ನಮ್ ಮನಿ ಪೂರ್ತ ನಮ್ ಫ್ಯಾಮಿಲಿ ಮೊದಲ್ ನಮ್ ಮನಿ ಇವ್ ನಮ್ ಸದಸ್ಯರು ಊಟ ಮಾಡ್ಲಿ ಅಂತ ಹೇಳಿ ಏನೋ ಕಾಯಿಪಲ್ಯ ಈ ತರ ಎಲ್ಲಾ ಬೆಳಿತಾರಲ್ಲ, ಅವು ಎಲ್ಲಾನು ನಾವ್ ಮನ್ಯಾಗೆ ಅಡ್ಗಿ ಮಾಡ್ತೀನಿ.
ಹಾ ರೀ.
ಅವ್ರ ಸಂಗಟ ನಾವ್ ಎಲ್ಲಾರು ಫ್ಯಾಮಿಲಿ ಸಂಗಟ ಕೂಡಿ ಒಮ್ಮೆ ಊಟ ಮಾಡ್ತೀವಲ್ಲ, ತುಂಬಾ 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 ಸಂತೋಷ ಆಗ್ತೈತ್ರಿ.
ಆ, ಆರೋಗ್ಯ ದೃಷ್ಟಿಯಿಂದ ಯಾವ ರೀತಿ ಅನ್ಸದ್ರಿ ನಿಮ್ ಮನ್ಯಾಗ? ನಿಮ್ಮ ಅತ್ತೆಯವ್ರಿಗಾಗ್ಲಿ ನಿಮ್ಗಾಗ್ಲಿ?
ಆ ಎಲ್ಲಾರು ಮೆಡಿಸಿನ್ ತಗೊಂಡು ಗುಳ್ಗಿ ಔಷಧ ತಗೊಂಡು ಆಹಾರ ಮಾಡ್ತಾರಿ. ನಮ್ದು ಆಹಾರ ಮನಿನೇ ಔಷಧ ಮನಿ ಆಗಿದೆ ರೀ.
ಹ್ಮ್.
ಈ ಅಡ್ಗೆ ಮನೆನೇ ಔಷಧ ಮನಿ ಆಗಿದೆ ರೀ.
ಅಡಿಗೆ ಮನೆನೇ ಔಷಧ. ಹ್ಮ್ ಹ್ಮ್ ಹ್ಮ್. ಖುಷಿ ಆದ್ರಿ ಇದು ಹಿಂಗೆಲ್ಲ.
ಬಾಳ್ ತುಂಬಾ ಖುಷಿ ಐತ್ರಿ.
ಓಕೆ.
ನೋಡ್ರಿ, ಜಗತ್ತಾಗ ನಮ್ಮಷ್ಟು ಖುಷಿ ನಾ ನಾವ್ ಯಾರು ಇಲ್ಲ ಅಂತ ಅನಸ್ತರಿ. ಯಾಕಂದ್ರ ಹಳೆ ನಾವು ಪುರಾತನ ಕಾಲದ ಮರ್ತ್ ಹೋಗ್ಬಾರ್ದು, ಮತ್ತ ನಾವು ಇದಕ್ಕ ಬಳಸ್ಬೇಕಂತ ಈ ಉದ್ದೇಶವಾಗಿ ನಾವು ಈ ಇದು ಮಾಡ್ಲತ್ತೀವಿ. ವಿಶೇಷವಾಗಿ ಕೂತ್ ಮಾಡೋದ್ರಿಂದ ಜಾಯಿಂಟ್ ಪೇನ್ ಆಗೋದಿಲ್ಲ ಅಂತ ನಾನು ನೂರಕ್ ನೂರು ಹೇಳಕ್ ಇಚ್ಛೆ ಪಡ್ತೀನಿ. ನಾಟಿ ವೈದ್ಯರು ಸಾಕಷ್ಟು ಮಂದಿ ಆಯುರ್ವೇದಿಕ್ ಡಾಕ್ಟರ್ ಬರಾಕ್ತಾರ ಇಲ್ಲಿ ನೋಡಾಕ, ಇದು ನಮ್ದು ಅಡಿಗೆ ಮನೆ ನೋಡಾಕ್ರಿ.
ಹ್ಮ್ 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 ಹ್ಮ್.
ಮತ್ತು ಮುಂದಿನ ದಿನಮಾನದಲ್ಲಿ ನಮ್ದು ಸಣ್ಣದಾದಂತ ಇಲ್ಲೇ ನಾವು ಒಂದು ಎಣ್ಣೆ ಇವತ್ ನಮ್ಮ ಏನ್ ಬೆಳೆದಿರ್ತದಲ್ಲ ಇಲ್ಲಿ ತಯಾರು ಮಾಡಿ ನಾವು ಬೆಳೆದಂತ ನೋಡಾಕ್ ಬಂದವರು ನಮ್ಮ ದೇಸಿ ಬೀಜಗಳನ್ನು ಉಳ್ಸಂತ ಕೆಲಸ ಮಾಡ್ಲತ್ತೀವಿ. ಇವತ್ತು ಟಮಾಟಿ ಅಲ್ಲಿ, ಬದನಿಕಾಯಿ ಅಲ್ಲಿ, ಹೀರಿಕಾಯಿ ಹಾ ಬ- ಬೀಜಗಳು ಸಂಗ್ರಹ ಮಾಡಿ ಇಡ್ಲತ್ತೀವ್ರಿ ಒಳಗಡೆ ರೀ.
ಇವೆಲ್ಲ ಗಡಿಗ್ಯಾಗ ಇಟ್ಟದ್ ಬೀಜ ಏನ್ರಿ? ಹ್ಮ್ ಹ್ಮ್ ಹ್ಮ್.
ಈ ಸೋರೆಕಾಯಿ ಐತ್ರಿ, ಇದ್ರದ್ದು ಬ- ಬೀಜ ತಯಾರು ಮಾಡ್ಲತ್ತೀವಿ. ಇವು ಕುಂಬಳಕಾಯಿ ಅದಾವ್ರಿ. ಮತ್ತ ಇದು ನಮ್ ಫ್ರಿಜ್, ರೈತದ ಫ್ರಿಜ್ ಯಾವ್ದಾದ್ರು ಇದ್ರ ಇದು ರೀ, ತತ್ರಾಣಿ ರೀ.
ತತ್ರಾಣಿ ರೀ. ಹಾ ಹಾ ಹಾ.
ಹಾ ರೀ. ಇದು ಮತ್ ಮುಂದಿನ ದಿನಮಾನದಾಗ ನಾವು ಕುಡಿಯೋ ನೀರು, ಮಳಿ ನೀರನ್ನು ಇಲ್ಲಿ ಸ್ಟೋರೇಜ್ ಮಾಡ್ಕೊಳಂತ ಹೌದ್ನು ಕಟ್ಕೊಂಡಿವು. ಈ ಇದು ಮ- ನೀರ ಔಷಧ ಆಗ್ತಂತ ಹೇಳಕ್ ಇಚ್ಛೆ ಪಡ್ತೇನ್ರಿ.
ಹ್ಮ್ ಹ್ಮ್ ಹ್ಮ್.
ಹಾ, ಈಗ ಮೇಲ್ಗಡೆ ಪತ್ರಾಕಿ ಮಾಡಿ ಅಂದ್ರೆ ಮೇಲ್ಗಡೆ ಸಂಪೂರ್ಣವಾಗಿ ಪರಿಸರ ಗಿಡ ಅದಾವ್ರಿ. ಇನ್ ಥೋಡೆ ದಿನದಾಗ ಇದಕ್ಕೂ ಚಾಪಿ ಸಿಸ್ಟಮ್ ಮಾಡ್ಕೊಂಡು ಒಂದು ನ್ಯಾಚುರಲ್ ತರ ಮಾಡೋಂತ ಪ್ಲಾನ್ ಅದ. ಮುಂದಿನ ದಿನದಾಗ ಕಟ್ಗಿ ಜಂತಿನ ಹಾಕೊಂತೇವ ಅಂತ ನಾ ಹೇಳಕ್ ಇಚ್ಛೆ ಪಡ್ತೇನ್ರಿ. ಒಂದ್ ಹಾ ಅನುಕೂಲ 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 ಮಾಡ್ಕೋತ ಹೋಗ್ತೀವ್ರಿ.
ಅನುಕೂಲ ಆದಂಗ ಅನುಕೂಲ ಆದಂಗ ಮಾಡ್ಕೊಂಡು.
ಇನ್ನು ಇನ್ನ ನಡ್ದಾರ ಇದು, ಇನ್ನ ಕನ್ಸ್ಟ್ರಕ್ಷನ್ ಕೆಲಸ ನಡ್ದದ ಇಲ್ಲಿ.
ಹ್ಮ್ ಹ್ಮ್.
ಇನ್ನೂ ಹಲವಾರು ಆ, ಇವು ವರ್ಲಿ ಪೇಂಟ್ ನಡ್ದದ, ಇನ್ನ ಡಿಸೈನ್ ಮಾಡದ ಎಲ್ಲ ಸಂಪೂರ್ಣ ಅಡಿಗೆ ಮನ್ಯಾಗ ರೀ.
ಹೌದ್.
ಈ ಸಿಸ್ಟಮ್ ನಮ್ಮ ಹಳಿ ಪುರಾತನ ಕಾಲದ ಈ ವರ್ಲಿ ಡಿಸೈನ್ ಅಂತೇಳಿ ನಾವು ಮಾಡ್ಕೋಬೇಕಂತ ನಾ ಹೇಳಕ್ ಬಿಡ್ತೇನ್ರಿ.
ಹಾ ಹಾ ಹಾ. ಹಾ ಹಾ ಹಾ.
ನೋಡಿದ್ರಲ್ಲ ರೈತ ಬಾಂಧವರೇ, ಸುನೀಲ್ ನಾರಾಯಣ್ಕರ್ ಸರ್ ಅವರು ಒಂದು ವಿಶೇಷವಾದಂತ ಅಡಿಗೆ ಮನೆಯನ್ನ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಕೆಳಗಡೆ ನೋಡ್ಬೋದು, ಎಂಡಿಯಿಂದ ಎಲ್ಲ ಸಾರಿಸಿದ್ದಿದೆ. ಆ, ಎಷ್ಟು ಈ ಮನೆಯಲ್ಲಿ ಎಷ್ಟು ತಂಪಾಗಿದೆ ಅಂದ್ರೆ, ಹೊರಗಡೆ ಫುಲ್ ಬಿಸಿಲಿದೆ ನೋಡ್ಬೋದು, ಆದ್ರೆ ಇಲ್ಲಿ ಅಷ್ಟೇ ತಂಪಾಗಿದೆ. ಆ ಸಾಮಾನ್ಯವಾಗಿ ನಮ್ಮ ಭಾಗದಲ್ಲೂ ಟೀನಿನ ಮನೆಗಳಿರ್ತವೆ, ಆದ್ರೆ ಫುಲ್ಲು ಮೈಯೆಲ್ಲ ನೀರ್ ಸೋರ್ತಾ ಇರ್ತದೆ ಈ ಟೈಮಲ್ಲಿ. ಇವ್ರ ಹತ್ರ ಟೀನ್ ಇದ್ರೂ ಕೂಡ ಸ್ವಲ್ಪನೂ ಸೆಕೆ ಇಲ್ಲ, ಆ, ತುಂಬಾ ತಂಪಾಗಿದೆ. ಅಷ್ಟೇ ಅಲ್ಲದೆ ಇದೇನು ಹೊಸದಾಗಿ ಅವ್ರು ಕಂಡಿಡಿದು ಮಾಡಿದ್ದಲ್ಲ, ನಮ್ಮ ಹಳೆಯ ಸಂಪ್ರದಾಯವನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಆ ಇದ್ ನಮ್ಗಂತೂ ತುಂಬಾ ತುಂಬಾ ಖುಷಿ ಆಯ್ತು. ನಾವು ಯಾ ಯಾವಾಗೂ ಆ ಚಿಕ್ಕವರಿದ್ದಾಗ ಮಣ್ಣಿನ ಪಾತ್ರೆಯಲ್ಲಿ ಅಡ್ಗೆನ ಮಾ ತಿಂದಿದ್ವಿ. ಇವತ್ತು ಹಳೆ ನೆನಪುಗಳು ನಮ್ಗೆ ಮರುಕಳಿಸ್ತಾ ಇದ್ದಾವೆ. ಅದರಿಂದ ನಾವೆಲ್ಲರೂ ವಂಚಿತರಾಗಿದ್ದೇವೆ. ಈ ಫ್ಯಾಷನ್ಗೆ ಬಿದ್ದು ಕುಕ್ಕರು ಮಿಕ್ಸರ್ ಅಂತ ಹೋಗಿ ಎಲ್ಲಾನು ಹಾಳು ಮಾಡ್ಕೊಳ್ತಾ ಇದ್ದಾವೆ. ನೋಡ್ಬೋದು, ಬೀಸಕಲ್ಲು ಬಳಸ್ತಾರೆ. ಬೀಸಕಲ್ಲಿನಿಂದಲೇ ಬ್ಯಾಳೆ ಗೋಧಿ ಒಡೆಯೋದಾಗ್ಲಿ, ಅದರಿಂದ ಪದಾರ್ಥಗಳು ತಯಾರು ಮಾಡೋದಾಗ್ಲಿ, ಈ ರೀತಿ ಆ ನಮ್ಮ ಹಳೆ ಪದ್ಧತಿಯನ್ನ ಬಳಸ್ಕೊಂಡ್ರೆ ನಮ್ಮ ಆರೋಗ್ಯನು ಚೆನ್ನಾಗಿರ್ತದೆ. ನೋಡ್ಬೋದು ಮಕ್ಕಳು ಎಷ್ಟು ಆಕ್ಟಿವ್ ಆಗಿದ್ದಾರೆ. ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತದೆ. ತುಂಬಾ ತುಂಬಾ ಧನ್ಯವಾದಗಳು ಸರ್.
ಧನ್ಯವಾದ.
ನಿಮ್ಗೂ ತುಂಬಾ ಧನ್ಯವಾದಗಳು ಮೇಡಮ್.
ಹ್ಮ್.
ಈ ವಿಡಿಯೋನ ಸುಮಾರು ಜನರಿಗೆ ಶೇರ್ ಮಾಡ್ರಿ. ಆ, ನಮ್ಮ ಹಳೆ ಪದ್ಧತಿ ಮತ್ತೆ ಮರುಕಳಿಸ್ಲಿ ಅಂತ ಹೇಳ್ತಾ, ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ, ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.
ನಮಸ್ಕಾರ.